ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವಸಿಷ್ಠನು ಸೂರ್ಯನನ್ನು ಸ್ತುತಿಸಲು ಆತನು ಸಂತುಷ್ಟನಾಗಿ ತಪತಿಯನ್ನು ಸಂವರಣನಿಗೆ ಕೊಟ್ಟು ಮದುವೆ ಮಾಡಿದುದು, ದಶವರ್ಷ ಕ್ಷಾಮವನ್ನು ವಸಿಷ್ಠನು ನಿವೃತ್ತಿ ಮಾಡಿದುದು ಎಂಬ 189ನೆಯ ಅಧ್ಯಾಯಕ್ಕೆ ಸ್ವಾಗತ. ತಪತಿಯು ಹೀಗೆ ಹೇಳಿ ಒಡನೆ ಥಟ್ಟನೆ ಊರ್ಧ್ವಲೋಕಕ್ಕೆ ಹಾರಿದಳು. ರಾಜನ ಮನಸ್ಸಿನಲ್ಲಿ ಆತುರವುಳ್ಳವನಾಗಿ ಪತಿ ಪತಿ ಎಂದು ಪ್ರಲಾಪಿಸುತ್ತಲೇ ಇದ್ದನು. ಆ ವಿಯೋಗ ದುಃಖದಿಂದ ರಾಜನು ಹಲವು ಬಾರಿ ಮೇಲೆದ್ದು ಕೆಳಗೆ ಬೀಳುವನು, ಮತ್ತೆ ಎದ್ದು ಓಡುವನು. ಓಡಿ ಓಡಿ ತಪತಿಯನ್ನು ಕಾಣದೆ ತಿರುಗಿ ಭೂಮಿಯ ಮೇಲೆಯೇ ಬೀಳುವನು. ಹೀಗಿರುವಾಗ ಆತನ ಮಂತ್ರಿಯು ಸೈನ್ಯವನ್ನು ಭೃತ್ಯರನ್ನು ಕರೆದುಕೊಂಡು ರಾಜನನ್ನು ಹುಡುಕುತ್ತಾ ಬಂದನು. ಉತ್ಸವ ಕಾಲದಲ್ಲಿ ನಾಟಿದ ಇಂದ್ರ ಧ್ವಜವು ಕೆಳಗೆ ಕೆಳಗೆ ಬಿದ್ದಂತೆ ಆ ಮಹಾವನದಲ್ಲಿ ಬಿದ್ದಿದ್ದ ತನ್ನ ರಾಜೇಂದ್ರನನ್ನು ನೋಡಿದನು. ಅಂತಹ ಅಸ್ತ್ರವಿದ್ಯಾ ನಿಪುಣನು ನೆಲದ ಮೇಲೆ ಕೇಳುವವರಿಲ್ಲದೆ ಬಿದ್ದಿರುವುದನ್ನು ನೋಡಿ ಮಂತ್ರಿಯು ಬೆಚ್ಚರಗೊಂಡು ಬೆಂಕಿಯಿಂದ ದಹಿಸಲ್ಪಟ್ಟವನಂತೆ ದುಃಖದಿಂದ ಬೆಂದು ಆತನಲ್ಲಿ ತನಗಿದ್ದ ವಿಶ್ವಾಸ ಗೌರವಗಳಿಂದ ತಟ್ಟನೆ ಮುಂದೆ ಹೋದನು. ಮಗನನ್ನು ತಂದೆಯು ಹೇಗೋ ಹಾಗೆ ಸ್ಮರಣೆ ತಪ್ಪಿ ಬಿದ್ದಿದ್ದ ಕಾಮಪೀಡಿತನಾದ ಆ ರಾಜೇಂದ್ರನನ್ನು ಹಿಡಿದು ಮೇಲಕ್ಕೆತ್ತಿದನು. ಆತನು ಮಹಾಧೀಮಂತನು, ವಯೋವೃದ್ಧನು, ಪ್ರಖ್ಯಾತಿಗೊಂಡವನು, ನೀತಿಜ್ಞನು. ಹೀಗೆ ಬುದ್ಧಿ, ವಯಸ್ಸು, ಕೀರ್ತಿ, ನೀತಿಗಳಲ್ಲಿ ವೃದ್ಧನೆನಿಸಿಕೊಂಡ ಆ ಮಂತ್ರಿಯು ರಾಜನನ್ನು ಮೇಲಕ್ಕೆತ್ತಿ ಕುಳ್ಳಿರಿಸಿದ ಮೇಲೆ ಅವನಿಗೆ ಸ್ವಲ್ಪ ಸಮಾಧಾನವಾಯಿತು. ಅವನು ರಾಜನನ್ನು ಕುರಿತು ಇಂಪಾದ ಮಾತುಗಳಿಂದ, ಪುರುಷಸಿಂಹ, ಹೀಗೆ ಭಯಪಡಬಹುದೇ? ನಿನಗೆ ಮಂಗಳವಾಗಲಿ ಎಂದನು. ರಾಜನು ಹಸಿವು ಬಾಯಾರಿಕೆಗಳಿಂದ ಬಳಲಿ ಭೂಮಿಯ ಮೇಲೆ ಬಿದ್ದಿರಬಹುದೆಂದು ಊಹಿಸಿ ಆ ವೃದ್ಧ ಮಂತ್ರಿಯು ಕಿರೀಟವಿಲ್ಲದ ರಾಜನ ತಲೆಗೆ ತಾವರೆಯ ಪತ್ರಗಳಿಂದ ಸುವಾಸಿತವಾದ ತಣ್ಣೀರನ್ನು ತಂದು ಚಿಮುಕಿಸಿದನು. ರಾಜನು ಮೂರ್ಛೆ ತಿಳಿದೆದ್ದ ಮೇಲೆ ಆ ಮಂತ್ರಿಯೊಬ್ಬನನ್ನು ಹೊರತು ಮಿಕ್ಕ ಸೈನ್ಯಗಳೆಲ್ಲವನ್ನೂ ಕಳುಹಿಸಿಬಿಟ್ಟನು. ಸೈನ್ಯವೆಲ್ಲವೂ ಒಡನೆಯೇ ಹೊರಟು ಹೋಯಿತು. ರಾಜನು ಮಾತ್ರ ತಿರುಗಿ ಆ ಬೆಟ್ಟದ ತಪ್ಪಲಲ್ಲಿಯೇ ತಂಗಿದ್ದನು. ಆ ಪರ್ವತದಲ್ಲಿ ಅವನು ಸ್ನಾನಾದಿಗಳನ್ನು ಮಾಡಿ ಶುಚಿಯಾಗಿ ಸೂರ್ಯನನ್ನು ಆರಾಧಿಸುವುದಾಗಿ ಉದ್ದೇಶಿಸಿ ಕೈಗಳನ್ನು ಜೋಡಿಸಿ ಊರ್ಧ್ವಮುಖನಾಗಿ ಭೂಮಿಯಲ್ಲಿ ನಿಂತು ಅರಿಷಡ್ ವರ್ಗಗಳನ್ನು ಜಯಿಸಿದ ತನ್ನ ಪುರೋಹಿತನಾದ ವಸಿಷ್ಠನನ್ನು ಮನಸ್ಸಿನಲ್ಲಿ ಸ್ಮರಿಸಿದನು.
ಆ ರಾಜನು ಹಗಲು ರಾತ್ರಿಯನ್ನದೇ ಒಂದೇ ಸ್ಥಳದಲ್ಲಿ ನಿಂತಿದ್ದನು. 12ನೆಯ ದಿನವಾದ ಮೇಲೆ ಬ್ರಹ್ಮರ್ಷಿಯಾದ ವಸಿಷ್ಠನು ಅಲ್ಲಿಗೆ ಬಂದು ಕಾಣಿಸಿಕೊಂಡನು. ಧರ್ಮಾತ್ಮನಾದ ಆ ಮಹರ್ಷಿಯು ತನ್ನ ಜ್ಞಾನ ದೃಷ್ಟಿಯಿಂದಲೇ ರಾಜನ ಮನಸ್ಸು ತಪತಿಯಲ್ಲಿ ನಾಟಿರುವುದನ್ನು, ಅದಕ್ಕಾಗಿ ಆತನು ತಪಸ್ಸು ಮಾಡುತ್ತಿದ್ದುದನ್ನು ತಿಳಿದು ಆತನ ಕೋರಿಕೆಯನ್ನು ಈಡೇರಿಸುವ ಉದ್ದೇಶದಿಂದಲೇ ಬಂದು ಅವನನ್ನು ಮಾತಾಡಿಸಿ ವಿಷಯಗಳನ್ನೆಲ್ಲ ಅವನಿಂದಲೂ ತಿಳಿದುಕೊಂಡನು. ಆಮೇಲೆ ಆ ಮುನಿಯು ಆ ರಾಜನ ಕಣ್ಣೆದುರಾಗಿಯೇ ಸೂರ್ಯನನ್ನು ನೋಡಲು ಆಕಾಶಕ್ಕೆ ಹಾರಿದನು. ಲಕ್ಷ ಯೋಜನಗಳನ್ನು ಒಂದೇ ಕ್ಷಣದಲ್ಲಿ ದಾಟಿ ಸೂರ್ಯನ ಮುಂದೆ ಭಕ್ತಿಯಿಂದ ಕೈಜೋಡಿಸಿ ನಿಂತು, ದೇವ, ನಾನು ವಸಿಷ್ಠನು ಎಂದು ತನ್ನ ಪರಿಚಯವನ್ನು ತಿಳಿಸಿದನು. ಆಗ ಸೂರ್ಯನು, ಓ ಮಹರ್ಷಿ, ನಿನಗೆ ಸ್ವಾಗತವು. ನೀನು ಬಂದ ಕಾರ್ಯವೇನು ತಿಳಿಸು. ಮಹಾನುಭಾವ, ನಿನ್ನ ಕೋರಿಕೆಯು ಎಷ್ಟೇ ದುರ್ಲಭವಾದರೂ ನಡೆಸಿಕೊಡುವೆನು ಎಂದನು. ಆಗ ವಸಿಷ್ಠನು ಬಾರಿ ಬಾರಿಗೂ ಸೂರ್ಯನಿಗೆ ನಮಸ್ಕರಿಸುತ್ತಾ ದಿನ ದಿನವೂ ನಿಮಿಷ ಮಾತ್ರದಲ್ಲಿ 364 ಯೋಜನಗಳವರೆಗೆ ಕುದುರೆಗಳ ಮೇಲೆ ಸಂಚರಿಸಿ ಬರುವ ಆ ಸೂರ್ಯನ ಮುಂದೆ ಹೀಗೆಂದು ಸ್ತುತಿಸಲಾರಂಭಿಸಿದನು. ಅಜನು ಮೂರು ಲೋಕಗಳನ್ನು ಪಾವನ ಮಾಡತಕ್ಕವನು, ಪ್ರಾಣಿಗಳಿಗೆಲ್ಲ ಆತ್ಮಭೂತನು, ಗ್ರಹಗಳಿಗೆ ಅಧಿಪತಿಯು, ಮಳೆಗಳನ್ನು ಸುರಿಸತಕ್ಕವನು, ಸೃಷ್ಟಿ ಪ್ರಳಯಗಳಿಗೆ ಸ್ಥಾನಭೂತನು, ಮಹಾ ಕಾರುಣಿಕೋತ್ತಮನು ಆದ ನಿನಗೆ ನಮಸ್ಕಾರವು. ಜ್ಞಾನ ನಿಧಿಯು, ಪ್ರಾಣಿಗಳಿಗೆಲ್ಲ ಅಂತರಾತ್ಮನು, ಲೋಕ ಪ್ರದೀಪನು, ಜಗಕ್ಕೆ ಹಿತವನ್ನು ಕೋರತಕ್ಕವನು, ಸ್ವಯಂಭುವು ಅಂದರೆ ತನ್ನಷ್ಟಕ್ಕೆ ತಾನೇ ಹುಟ್ಟಿದವನು, ಜ್ವಲಿಸುತ್ತಿರುವ ಸೂರ್ಯ ಕಿರಣಗಳುಳ್ಳವನು, ದೇವದೇವನು, ಜಗತ್ತಿನ ಜನ್ಮ ಸ್ಥಿತಿ ಲಯಗಳಿಗೆ ಕಾರಣನು ಆದ ವಿವಸ್ವಂತನಿಗೆ ನಮಸ್ಕಾರವು. ವೇದತ್ರಯ ರೂಪನು, ಲೋಕಕ್ಕೆಲ್ಲ ಒಂದೇ ಕಣ್ಣಾಗಿರುವವನು, ಗುಣತ್ರಯಮಯವಾದ ದೇಹವನ್ನು ಧರಿಸಿದವನು, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪನು ಆದ ನಿನಗೆ ನಮಸ್ಕಾರವು ಎಂದು ಸ್ತೋತ್ರ ಮಾಡಿದನು. ಆಗ ಸೂರ್ಯನು ಆತನೊಡನೆ, ಸುವ್ರತ, ನಿನ್ನ ಸ್ತೋತ್ರಕ್ಕೆ ಮೆಚ್ಚಿದೆನು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು. ನೀನು ಮಾಡಿದ ಈ ಸ್ತುತಿಯು ನನ್ನಲ್ಲಿ ಭಕ್ತಿಯುಳ್ಳವರಿಗೆಲ್ಲ ಜಪಯೋಗ್ಯವಾದ ಮಂತ್ರವು. ಅವರಿಗೂ ನಾನು ಬೇಕಾದ ವರಗಳನ್ನು ಕೊಡುವೆನು ಎಂದನು. ಆಗ ವಸಿಷ್ಠನು, ದೇವ, ಸಾವಿತ್ರಿಗೆ ತಂಗಿಯಾದ ಈ ನಿನ್ನ ಮಗಳು ತಪತಿಯನ್ನು ಸಂವರಣನಿಗೆ ಕೊಡುವಂತೆ ಪ್ರಾರ್ಥಿಸುವೆನು. ಆ ರಾಜನು ಮಹಾಕೀರ್ತಿವಂತನು, ಧರ್ಮಾರ್ಥವಿದನು, ಬಹಳ ಬುದ್ಧಿವಂತನು. ನಿನ್ನ ಮಗಳಿಗೆ ಆತನೇ ತಕ್ಕ ಪತಿಯು ಎಂದನು.
ಸೂರ್ಯನು ಒಡನೆಯೇ ಸಮ್ಮತಿಸಿ ಕನ್ಯೆಯನ್ನು ಕೊಡುವುದಾಗಿ ನಿಶ್ಚಯಿಸಿ, ಮಹರ್ಷಿ, ನೀನು ಹೇಳಿದಂತೆ ಸಂವರಣನು ರಾಜರಲ್ಲಿ ಶ್ರೇಷ್ಠನೇ, ನೀನು ಋಷಿಗಳಲ್ಲಿ ಶ್ರೇಷ್ಠನು, ತಪತಿಯು ಯುವತಿಯರಲ್ಲಿ ಶ್ರೇಷ್ಠಳು. ಹೀಗಿರುವಾಗ ನಿನ್ನ ಮಾತಿನ ಮೇಲೆ ಸಂವರಣನಿಗೆ ಆಕೆಯನ್ನು ಕೊಡುವುದಕ್ಕಿಂತಲೂ ಉತ್ತಮ ಕಾರ್ಯವು ಬೇರೇನಿದೆ ಎಂದು ಹೇಳಿ ಸರ್ವಾಂಗ ಸುಂದರಿಯಾದ ತಪತಿಯನ್ನು ಸಂವರಣನಿಗಾಗಿ ಮಹಾತ್ಮನಾದ ವಸಿಷ್ಠನ ವಶಕ್ಕೆ ಒಪ್ಪಿಸಿದನು. ವಸಿಷ್ಠನು ಆ ಕನ್ಯೆಯನ್ನು ಸ್ವೀಕರಿಸಿ ಒಡನೆಯೇ ಸಂವರಣನ ಬಳಿಗೆ ಬಂದನು. ಮೋಹಾಂಧನಾಗಿದ್ದ ಆ ರಾಜನು ವಸಿಷ್ಠನೊಡನೆ ತಪತಿಯು ಬರುತ್ತಿರುವುದನ್ನು ಕಂಡಾಗಲೇ ಆನಂದ ಭರಿತನಾದನು. ತಪತಿಯು ಆಕಾಶದಲ್ಲಿ ದಶ ದಿಕ್ಕುಗಳನ್ನು ತನ್ನ ದೇಹಕಾಂತಿಯಿಂದ ಬೆಳಗುತ್ತಾ ಮೇಘಗಳಿಂದ ಬರುವ ಮಿಂಚಿನಂತೆ ಆಕಾಶದಿಂದ ಬಂದಿಳಿದಳು. ಆ ರಾಜನು ಎಷ್ಟೋ ಕಷ್ಟದಿಂದ 12 ರಾತ್ರಿಗಳನ್ನು ಕಳೆದು ವರದಾಯಕನು ಗೃಹಾಧಿಪತಿಯೂ ಆದ ಸೂರ್ಯನನ್ನು ತಪಸ್ಸಿನಿಂದ ಆರಾಧಿಸಿ ಕೊನೆಗೆ ವಸಿಷ್ಠನ ಪ್ರಭಾವದಿಂದ ಹೆಂಡತಿಯನ್ನು ಅಂದರೆ ತಪತಿಯನ್ನು ಪಡೆದನು. ಆಮೇಲೆ ಆ ರಾಜನು ದೇವಗಂಧರ್ವ ಸೇವಿತವಾದ ಆ ಪರ್ವತ ಪ್ರಾಂತ್ಯದಲ್ಲಿಯೇ ಶಾಸ್ತ್ರಕ್ರಮದಿಂದ ತಪತಿಯನ್ನು ಪಾಣಿಗ್ರಹಣ ಮಾಡಿಕೊಂಡನು. ಆ ರಾಜರ್ಷಿಯು ವಸಿಷ್ಠನ ಅನುಜ್ಞೆಯನ್ನು ಪಡೆದು ಆ ಪರ್ವತದಲ್ಲಿಯೇ ತನ್ನ ಪತ್ನಿಯೊಡನೆ ಕೆಲವು ದಿನಗಳು ವಿನೋದಿಸುತ್ತಿರಬೇಕೆಂದು ನಿಶ್ಚಯಿಸಿ ಅಲ್ಲಿದ್ದ ಹಾಗೆಯೇ ನಗರ, ದೇಶ, ಉಪವನ ಮುಂತಾದವುಗಳನ್ನು ಪಾಲಿಸುವಂತೆ ತನ್ನ ಮಂತ್ರಿಗೆ ಹೇಳಿ ಕಳುಹಿಸಿಬಿಟ್ಟನು. ವಸಿಷ್ಠನು ರಾಜನಿಂದ ಅನುಮತಿ ಪಡೆದು ಹೊರಟು ಹೋಗಲು ಅದು ಮೊದಲು 12 ಸಂವತ್ಸರಗಳವರೆಗೆ ಆ ಭಾರ್ಯೆಯೊಡನೆ ಪರ್ವತದಲ್ಲಿಯೂ ವನದಲ್ಲಿಯೂ ಕಾನನದಲ್ಲಿಯೂ ತಟಾಕದಲ್ಲಿಯೂ ಕ್ರೀಡಿಸುತ್ತಿದ್ದನು. ಹೀಗಿರಲು ಆ ರಾಜನ ನಗರದಲ್ಲಿಯೂ ದೇಶದಲ್ಲಿಯೂ 12 ವರ್ಷಗಳವರೆಗೆ ಇಂದ್ರನು ಮಳೆಯನ್ನೇ ಸುರಿಸಲಿಲ್ಲ. ಹೀಗೆ ಅನಾವೃಷ್ಟಿಯು ಸಂಭವಿಸಲು ಸ್ಥಾವರ ಜಂಗಮಾತ್ಮಕಗಳಾದ ಸಮಸ್ತ ಪ್ರಾಣಿಗಳು ನಷ್ಟವಾದವು. ವಿಶೇಷ ದಾರುಣವಾದ ಆ ಕಾಲದಲ್ಲಿ ಭೂಮಿಯಲ್ಲಿ ಮಂಜು ಕೂಡ ಬೀಳಲಿಲ್ಲ, ಪೈರುಗಳಾವುವು ಬೆಳೆಯಲಿಲ್ಲ. ಜನರು ಆಹಾರವು ನೀರು ಇಲ್ಲದೆ ನಿರಾಶೆಯಿಂದ ಮನೆಯನ್ನು ಬಿಟ್ಟು ಓಡಿದರು. ಆಗ ಆ ನಗರದಲ್ಲಿಯೂ ದೇಶದಲ್ಲಿಯೂ ಕ್ಷಾಮ ಪೀಡಿತರಾದ ಜನರು ಅತ್ಯಂತ ದುಃಖದಿಂದ ತಮ್ಮ ಹೆಂಡಿರು ಮಕ್ಕಳಲ್ಲಿಯೂ ಸ್ವಂತ ವಸ್ತುಗಳಲ್ಲಿಯೂ ಅಭಿಮಾನವನ್ನು ಬಿಟ್ಟು ಬೇರೆ ಮಾರ್ಗವೇನೂ ತೋರದೆ ಒಬ್ಬರನ್ನೊಬ್ಬರು ಕೊಲೆ ಮಾಡತೊಡಗಿದರು. ಅನೇಕ ಜನರು ಕ್ಷುಧಾ ಬಾಧೆಗಳಿಂದ ಪೀಡಿತರಾಗಿ, ಅಂದರೆ ಹಸಿವಿನ ಬಾಧೆಯಿಂದ ಪೀಡಿತರಾಗಿ ಆಹಾರವಿಲ್ಲದೆ ಮೈಯಲ್ಲಿ ಕೇವಲ ನರಗಳು ಮಾತ್ರ ಕಾಣಿಸುವಂತೆ ಬಡವಾಗುತ್ತಾ ಬಂದರು. ಆಗ ಆ ಪಟ್ಟಣವೆಲ್ಲ ಪ್ರೇತಮಯವಾದ ಯಮಪುರಿಯಂತೆ ಕಾಣಿಸುತ್ತಿತ್ತು. ಆ ಸ್ಥಿತಿಯಲ್ಲಿರುವ ನಗರವನ್ನು ನೋಡಿ ಧರ್ಮಾತ್ಮನಾದ ವಸಿಷ್ಠ ಮಹರ್ಷಿಯು ರಾಜನ ಬಳಿಗೆ ಬಂದು ಆ ರಾಜನನ್ನು ತಪತಿಯನ್ನು 12 ವರ್ಷಗಳು ಕಳೆದ ಮೇಲೆ ನಗರಕ್ಕೆ ಕರೆತಂದನು.
ಆ ರಾಜೋತ್ತಮನು ಮತ್ತೆ ನಗರವನ್ನು ಪ್ರವೇಶಿಸಿದೊಡನೆ ಸಹಸ್ರಾಕ್ಷನಾದ ಇಂದ್ರನು ಮೊದಲಿನಂತೆ ದೊಡ್ಡ ಮಳೆಯನ್ನು ಸುರಿಸಿದನು. ಪೈರುಗಳೆಲ್ಲ ಸಮೃದ್ಧವಾಗಿ ಬೆಳೆದವು. ಪರಿಶುದ್ಧಾತ್ಮನಾದ ಆ ರಾಜೋತ್ತಮನ ಪಾಲನಕ್ಕೆ ಒಳಗಾದ ಮೇಲೆ ಆ ನಗರವು, ದೇಶವು ಅತ್ಯಂತ ಆನಂದದಾಯಕವಾಯಿತು. ಆಮೇಲೆ ಸಂವರಣನು ತನ್ನ ಪತ್ನಿಯಾದ ತಪತಿಯೊಡಗೂಡಿ ಶಚಿ ಸಹಿತನಾದ ದೇವೇಂದ್ರನಂತೆ 12 ವರ್ಷಗಳ ಒಂದು ಯಾಗವನ್ನು ಮಾಡಿದನು. ಪಾರ್ಥ, ಸೂರ್ಯನ ಮಗಳು ಮಹಾಭಾಗ್ಯವತಿಯೂ ಆದ ಆ ತಪತಿ ಎಂಬಾಕೆಯು ನಿನ್ನ ವಂಶದವಳೆ. ಆ ಕಾರಣದಿಂದಲೇ ನೀನು ತಾಪತ್ಯ ನೆನೆಸಿಕೊಂಡೆ. ಸಂವರಣನು ಆ ತಪತಿಯಲ್ಲಿ ಕುರುವೆಂಬ ತಾಪಸೋತ್ತಮನನ್ನು ಪಡೆದನು. ಆ ಕುರುವಂಶದಲ್ಲಿ ನೀನು ಹುಟ್ಟಿದುದರಿಂದ ನೀನು ಕೂಡ ತಾಪತ್ಯನಾದೆ ಎಂದನು. ಇದು 189ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.